Okay, bye. Welcome back to my YouTube channel. Hi, ನಾನು ನಿಮ್ಮ Star Manju. ಈಗ ನಾನು ಹೋಗ್ತಾ ಇದ್ದೀನಿ ಮನೆಗೆ, ಎಲ್ಲಿ ಅಂತ ನೋಡಿ. ನಾನು ಈಗ ನಮ್ಮ ಕೆಲಸ ಬಿಡ್ತು, ಈಗ ಮನೆಗೆ ಹೋಗ್ತಾ ಇದ್ದೀನಿ. ಸಂಜೆ 6:30 ಆಯಿತು. ನಮ್ಮಮ್ಮ ಬೇರೆ ಗೋಬಿ ತಗೊಬನ್ನಿ ಅಂತ ಹೇಳಿದರು. ಈಗ ಹೋಗಿ ತಗೋಬೇಕು. ಯಾವಾಗಲೂ ನಾನು ಗೋಬಿ ತಿಂದರೆ ಬೈತಾಯಿದ್ರು. ಇವಾಗ ಯಾಕೋ ನಮ್ಮಮ್ಮವ್ರಿಗೆ ಸ್ವಲ್ಪ ಹುಷಾರಿಲ್ಲ ಅಂತೇಳ್ಬಿಟ್ಟು ಬಾಯಿ ಕೆಟ್ಟೋಗಿದೆ, ಗೋಬಿ ತಗೋಬಾ ಅಂತ ಹೇಳಿದರು. ಈಗ ಹೋಗುವಾಗ ಹಂಗೆ ಅಲ್ಲಿ ಬೂದಾಳ ಹತ್ರ ಕೀರ್ತಿರಾಜ್ ಗೋಬಿ ಸೆಂಟರ್ ಅಂತ ಇದೆ, ಅಲ್ಲಿ ಗೋಬಿ ತಗೊಂಡು ಹೋಗಬೇಕು. ಈ ಮಳೆ ಹೆಂಗಂದರೆ ಹೋಗೋ ಟೈಮಲ್ಲೇ ಬರ್ತದೆ ಹಂಗೆ. ಇವತ್ತು ಹೆಂಗೋ ಬಂದಿಲ್ಲ, ನಿನ್ನೆ ಮೊನ್ನೆ ಎಲ್ಲ ಮನೆಗೆ ಹೋಗೋ ಟೈಮಲ್ಲೇ ಹಿಡ್ಕೊಳ್ಳೋದು. ಅದಕ್ಕೂ ಟೈಮಿಂಗ್ಸು ಒಂದು ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ 1:30ಯಲ್ಲಿ, ಮತ್ತು ಈಗ ಸಂಜೆ 6:30ಯಲ್ಲಿ ಬರ್ತಿತ್ತು. ಇವತ್ತೇನೋ ಪುಣ್ಯಕ್ಕಿಲ್ಲ. ಮೊದಲನೇ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ಶುಭಾಶಯಗಳು. ಒಂದು ಹಬ್ಬ ನಮಗೆ ಅದೆಲ್ಲ. ನಾಳೆ ನಾವು ಸ್ಕೂಲಲ್ಲಿದ್ದಾಗ ಆಗಸ್ಟ್ 15 ಅದೇ ಸ್ಕೂಲ್ ಲೈಫೇ ಬೇರೆ ಬಿಡಿ. ಈಗ ನೆನೆಸ್ಕೊಂಡ್ರೆ ಒಂಥರ ಬೇಜಾರಾಗುತ್ತೆ, ಸ್ಕೂಲಲ್ಲೇ ಇರಬೇಕಿತ್ತು ಅಂತ. ಅವಾಗ ಸ್ಕೂಲಲ್ಲಿದ್ದಾಗ ನಾವು ಯಾವಾಗ ಕಾಲೇಜ್ಗೆ ಹೋಗ್ತೀವೋ, ಒಂದು ಬುಕ್ ಇಟ್ಕೊಂಡು ಹೋಗ್ಬೋದಲ್ಲ ಆರಾಮಾಗಿ, ಇಲ್ಲಿ ಒದೆ ತಿನ್ನೋದಕ್ಕಿಂತ ಅಲ್ಲಿ ಆರಾಮ್ಸೆ ಮಧ್ಯಾಹ್ನಕ್ಕೆ ನಾವು ಯೋಚನೆ ಮಾಡೋದು ಏನು ಗೊತ್ತಾ, ನಾವು ಸ್ಕೂಲಲ್ಲಿದ್ದಾಗ ನಮಗಿಂತ ಸೀನಿಯರ್ಸ್ ಇರ್ತಾರಲ್ಲ, ಅವ್ರು ಕಾಲೇಜ್ಗೆ ಹೋಗೋರು, ಅವ್ರು ಕಾಲೇಜ್ ಮುಗಿಸ್ಕೊಬಿಟ್ಟು ಬರ್ತಿದ್ರು. ಅಂದರೆ ಮಧ್ಯಾಹ್ನಕ್ಕೆ ಒಂದು 12:30 ಅಷ್ಟೊತ್ತಿಗೆ ಬರ್ತಿದ್ರು ವಾಪಸ್ಸು. ನಾವು ಯೋಚನೆ ಮಾಡೋದು, ನೋಡಪ್ಪ ಕಾಲೇಜ್ ಲೈಫೇ ಬೆಸ್ಟಲ್ಲ ಸ್ಕೂಲ್ ಲೈಫ್ಗಿಂತ, ಆರಾಮ್ಸೆ 12:30ಗೆ ಬರ್ತಾರೆ, ನಾವು ಯಾವಾಗ ಕಾಲೇಜಿಗೆ ಹೋಗೋದು, ಇಲ್ಲಿ ಒದೆ ತಿನ್ಕೊಂಡು ಹೋಮ್ವರ್ಕು ಅದು ಇದು ನೋಟ್ಸು ಅಂತ ಹೇಳ್ಬಿಟ್ಟು ಬರ್ಕೊಂಡು ಇಷ್ಟೆಲ್ಲ ಇದು ಮಾಡಬೇಕು, ಯಾವಾಗ ಕಾಲೇಜ್ಗೆ ಹೋಗೋಣ ಅಂತ ಅನ್ನಿಸ್ತಿತ್ತು. ಕಾಲೇಜ್ಗೆ ಹೋದ್ಮೇಲೆ ಗೊತ್ತಾಯಿತು ನಮ್ಮ ಫ್ರೆಂಡ್ಸು ಒಬ್ಬೊಬ್ರು ದೂರ ಆದರು. ಈಗ ನಾನು ಬಂದು ಈ ಕಡೆ ಬೆಂಗ್ಳೂರು ಕಡೆ ಬಂದೆ, ಒಬ್ಬೊಬ್ಬರು ಕೆಲಸ ಬಿಟ್ಟು ಇದು ಕೆಲ್ಸಕ್ಕಂತ ಹೋದರು, ಇನ್ನು ಕೆಲವ್ರು ಕಾಲೇಜ್ ಜಾಯ್ನ್ ಆದರು. ಹೀಗೆ ಫ್ರೆಂಡ್ಶಿಪ್ಪನ್ನು 10th ಕ್ಲಾಸಲ್ಲೆಲ್ಲ ಒಗ್ಗಟ್ಟಾಗಿದ್ವಿ. ಯಾವಾಗ ಕಾಲೇಜ್ ಲೈಫ್ ಬಂತೋ ಆವಾಗ ಒಬ್ಬೊಬ್ರು ಒಂದೊಂದು ದೂರ ಆದ್ವಿ. ಮತ್ತು ಆವಾಗ ನೆನಪಾಯ್ತು ನಮಗೆ ಸ್ಕೂಲ್ ಲೈಫೇ ಬೆಸ್ಟು ಅಂತ. ಎಲ್ಲ ಅಷ್ಟೇ ಅಲ್ಲ, ಕಳೆದ ಏನು ನಾವು ಎಂಜಾಯ್ ಮಾಡಿ ಬಂದಿರ್ತೀವಿ, ಅದನ್ನು ಮತ್ತೆ ನೆನೆಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದೇ ನಮ್ಮದು ಒಂದು ಜೀವನ.
ಮತ್ತು ಸಮಾಚಾರ, ಆಗಸ್ಟ್ 15ಗೆ ಏನು ಸಮಾಚಾರ? ಎಲ್ಲ ಹೇಗೆ ಸೆಲೆಬ್ರೇಟ್ ಮಾಡ್ತೀರಾ? ಈ ಸ್ವಾತಂತ್ರ್ಯನೇ ಬಂದಿಲ್ಲ ಅಂದರೆ ನಾವು ಈ ರೀತಿ ಓಡಾಡ್ತಾನೆ ಇರಲಿಲ್ಲ. ಏನು ಮಾಡೋದು, ಹೊಸ್ದಾಗಿ ಬೇರೆ ಲಾಕ್ಸ್ ಎಲ್ಲ ಮಾಡ್ತಾ ಇದ್ದೀನಲ್ಲ, ಸ್ವಲ್ಪ ಏನು ಮಾತಾಡಬೇಕು ಏನು ಮಾತಾಡಬಾರ್ದು ಅಂತ ಗೊತ್ತಾಗ್ತಾಯಿಲ್ಲ. ನಿಮ್ಮ ಸಪೋರ್ಟ್ ನಮಗೆ ಬೇಕು. ಇದು ಬಂದು ಬೇಗೂರು, ಟಿ ಬೇಗೂರು. ಯಾರ್ಯಾರು ಇದ್ದೀರಾ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಈ ರೋಡ್ ಅಂತೂ ಮಾಡ್ತಾನೇ ಇದ್ದಾರೆ, ಯಾವಾಗ ಮುಗಿಯುತ್ತೇನೋ. ಈ ರೋಡಿಂದ ಫುಲ್ ಟ್ರಾಫಿಕ್ ಜಾಮ್ ಇಲ್ಲಿ ನೋಡಿ. ಮತ್ತು ಆ ಕಡೆಯಿಂದ ಈ ಕಡೆ ದಾಟುವಾಗ ಎಲ್ಲ ಹುಷಾರಾಗಿ ನೋಡ್ಕೊಂಡು ದಾಟ್ಕೊಳ್ಳಿ. ಇಲ್ಲಿ ನೋಡಿ, ಇಲ್ಲೇನು ಇನ್ನೂ ರೋಡ್ ರೆಡಿ ಮಾಡ್ತಾನೇ ಇದ್ದಾರಪ್ಪ, ಟೈಮ್ ಹಿಡಿಯುತ್ತೆ. ನಾಳೆ ಬೇರೆ ಊರಿಗೆ ಹೋಗಬೇಕು. ನಮ್ಮದು ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಇದೆ, ಊರಲ್ಲಿ ಆಚರಣೆ ಮಾಡ್ತಾರೆ, 3 ಡೇಸ್ ಸೆಲೆಬ್ರೇಷನ್ ಮಾಡ್ತಾರೆ. ಬನ್ನಿ ಎಲ್ಲರೂ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಹಬ್ಬಕ್ಕೆ ಒಟ್ಟಿಗೆ ಸೆಲೆಬ್ರೇಟ್ ಮಾಡೋಣ. ಅಜ್ಜಿ ನಾನು ಹೋಗ್ತಾ ಇದ್ದೀವಿ, ನಮ್ಮ ಫ್ಯಾಮ್ಲಿ ಎಲ್ಲ ಇಲ್ಲೇ ಇರ್ತಾರೆ. ಅಜ್ಜಿ ನಾನು ಮಾತ್ರ ಹೋಗ್ತಾ ಇದ್ದೀವಿ. ಪಾಪು ಇದೆಯಲ್ಲ, ಹಾಗಾಗಿ ಲಾಂಗ್ ಜರ್ನಿ ಕರ್ಕೊಂಡು ಹೋಗೋದು ಬೇಡ ಅಂತೇಳ್ಬಿಟ್ಟು ಇಲ್ಲೇ ಬಿಟ್ಟು ಹೋಗ್ತಾ ಇದ್ದೀವಿ. ನೆಕ್ಸ್ಟ್ ಇಯರ್ ಕೃಷ್ಣಾಷ್ಟಮಿಗೆ ಅಷ್ಟೊತ್ತು 1 ಇಯರ್ ಆಗಿರುತ್ತೆ, ಅವಾಗ ಕರ್ಕೊಂಡು ಹೋಗೋದು. ಇನ್ನೊಂದೇನೆಂದರೆ ಕೃಷ್ಣಾಷ್ಟಮಿಗೆ ಫುಲ್ ಸೆಲೆಬ್ರೇಟ್ ಮಾಡ್ತೀವಿ, DJ ಗೀಜೆ ಎಲ್ಲ ತರಿಸಿ ಫುಲ್ಲು ಡಿಂಚಿಕ್ ಡಿಂಚಿಕ್ ಅಂತ ಡ್ಯಾನ್ಸ್ ಆಡ್ಕೊಂಡು ಫುಲ್ ಎಂಜಾಯ್. ಅದು ನಮ್ಮ ಫ್ಯಾನ್ಸ್ ಬೇರೆ ಇದ್ದಾರಪ್ಪ. ಫ್ಯಾನ್ಸ್ ಅಂದರೆ ಯಾರು ದೊಡ್ಡವರಲ್ಲ, ಚಿಕ್ಕ ಚಿಕ್ಕ ಮಕ್ಕಳು ನಮಗೆ ಫ್ಯಾನ್ಸು ಕಾಯ್ತಾ ಇರ್ತಾರೆ. ಯಾಕೆಂದರೆ ಅವ್ರಿಗೆಲ್ಲ ಡ್ಯಾನ್ಸು ಹೇಳ್ಕೊಡೋದು ನಾನೇ. ಡ್ಯಾನ್ಸ್ ಹೇಳ್ಕೊಡೋದು ನಾನೇನು ಡ್ಯಾನ್ಸ್ ಮಾಸ್ಟ್ರಲ್ಲ, ನಾನೇನು ಒಂದು ತಕ್ಕ ಮಟ್ಟಿಗೆ ಸುಮ್ಮನೆ ಹಂಗೆ ಡ್ಯಾನ್ಸ್ ಆಡುವಾಗ ಕುಣಿತಾ ಇರ್ತಾರಷ್ಟೇ. DJ ಅಂದರೆ ಗೊತ್ತಲ್ವ, ಸ್ಟೆಪ್ಪು ಗಿಪ್ಪು ಅಂತ ಏನಿಲ್ಲ, ಮನ್ಸಿಗೆ ಬಂದಾಗ ಕುಣಿತಾ ಇರೋದೆ. ಅವಾಗ ಈ ಸೈಡ್ ಇದೆಯಲ್ಲ, ಈ ಸೈಡು ಇಲ್ಲಿ ತೊಂಚಿನಗುಪ್ಪೆ ಹತ್ರ ಪೆಟ್ರೋಲ್ ಬಂಕ್ಸ್ ಇರಲಿಲ್ಲ, ಈಗ ಹೊಸ್ದಾಗಿ ಆಗ್ತಿದ್ದಾವೆ. ನಾವು ಪೆಟ್ರೋಲ್ ಹಾಕ್ಸ್ಬೇಕಂದ್ರೆ ಆ ಸೈಡ್ ಹೋಗ್ಬೇಕಿತ್ತು, ರೈಟ್ ಸೈಡಿಗೆ ತುಮಕೂರ್ಗೆ ಹೋಗೋ ರೋಡು. ಈ ಬೆಂಗ್ಳೂರಿಗೆ ಹೋಗೋ ರೋಡ್ ಸೈಡು ಈ ಕಡೆ ಎರಡು ಆಗ್ತಿದ್ದಾವೆ, ಒಳ್ಳೆಯದಲ್ಲ.
ಚಳಿ ಬೇರೆ ಮಾರಾಯ. ಮತ್ತು ಏನು ಸಮಾಚಾರ, ಏನು ವಿಶೇಷ ಹೇಳಿ ಕಾಮೆಂಟಲ್ಲಿ ತಿಳಿಸಿ. ಹಾಗೆ ನನಗೆ ಒಂದು ಶಾರ್ಟ್ ಮೂವೀಸ್ ಮಾಡಬೇಕಂತ ಆಸೆ, ಬಟ್ ನಮ್ಮಲ್ಲಿ ಡೈರೆಕ್ಷನ್ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ಯಾರೂ ಇಲ್ಲ, ಕ್ಯಾಮ್ರಾ ಏನೂ ವರ್ಕ್ ಇಲ್ಲ. ನಮ್ಮದು ಏನಂದರೆ ಒಂದು ಲೋ ಬಜೆಟಲ್ಲಿ ಮಾಡೋಣ ಅಂತ ಅಷ್ಟೇ. ಅಷ್ಟೊಂದು ಬಜೆಟ್ ಇಲ್ಲ ನಮ್ಮ ಹತ್ರ. ನಮ್ಮ ಬಜೆಟ್ಗೆ ಅಂದರೆ ಲೋ ಬಜೆಟಲ್ಲಿ ಈಗ ನಾವು ಫೋನಲ್ಲೇ ಶೂಟ್ ಮಾಡೋದು. ಆ ಶೂಟಿಂಗ್ಗೆ ಯಾರಿಗಾದರೂ ಈ Nelamangala ಸರೌಂಡಿಂಗ್ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ಸ್ಟಾಗ್ರಾಮಲ್ಲೂ Star Manju ಅಂತ ಇದೆ, ಅದರಲ್ಲಿ ಕಾಂಟ್ಯಾಕ್ಟ್ ಮಾಡಿ, DM ಮಾಡಿ, ಇಲ್ಲ ಮೆಸೇಜ್, ನಾನು ರಿಪ್ಲೈ ಖಂಡಿತ ಮಾಡ್ತೀನಿ. ಲೇಡಿ ಕ್ಯಾರೆಕ್ಟ್ರ್ ಮೈನ್ ನಮಗೆ ಬೇಕಾಗಿರೋದು, ಬಾಯ್ಸ್ ಎಲ್ಲ ಆಲ್ರೆಡಿ ರೆಡಿ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲೇ ಬೂದಾಳ್ ಹತ್ರ ತುಂಬ ಟ್ರಾಫಿಕ್ ಜಾಮ್ ಆಗೋದಂದರೆ, ಯಾಕಂದರೆ ಆ ಕಡೆ ಫುಲ್ ಎಲ್ಲ ರೋಡೆಲ್ಲ ಕಿತ್ತಿದ್ದಾರೆ. ಇಲ್ಲಿ ನೋಡಿ ಏನು ರಶ್ ಇದೆ ಅಪ್ಪ, ಫುಲ್ ಟ್ರಾಫಿಕ್ ಜಾಮ್. ಇತ್ತೀಚೆಗೆ ನಮ್ಮ Nelamangala ಅಂತೂ ಫುಲ್ ಟ್ರಾಫಿಕ್ ಜಾಮ್ ಆಗ್ತಿದೆ. ಅಂದರೆ ರೋಡ್ ಆಗೋಕ್ಕಿಂತ ಮುಂಚೆಯಿಂದನೂ ಸ್ವಲ್ಪ ಕಡಿಮೆ ಇತ್ತು ಅವಾಗ, ಈಗ ಇನ್ನೂ ಟ್ರಾಫಿಕ್ ಜಾಮ್ ಜಾಸ್ತಿ ಆಗಿದೆ. ಯಾಕಂದರೆ ಎಲ್ಲ ಕೆಲಸ ಬಿಡೋದು ಇದೇ ಟೈಮ್ಗೆ. ನೋಡಿ ಈಗ ಆಪೋಸಿಟು ಬರ್ತಾ ಇರ್ತಾವೆ ಒನ್ ವೇಲಿ, ಯಾಕಂದರೆ ಆ ಕಡೆ ದಾಟೋಕ್ಕೆ ಈ ಕಡೆ ಎಲ್ಲೂ ಇಲ್ಲ. ಹೋದರೆ ಬೊಮ್ಮನಹಳ್ಳಿ ಹತ್ರ ಹೋಗಬೇಕು, ಇಲ್ಲ ಆ ಕಡೆ ಮುಂದೆ ಮುಂದೆ ಹೋಗೋಕ್ಕೆ ಅಂದರೆ ಅಲ್ಲಿ ಹೋಗ್ಬೇಕನ್ಸುತ್ತೆ, ಟೊಂಚಿನಗುಪ್ಪೆ ಹತ್ರ ಆ ಕಡೆ ಲೇಔಟ್ ಇಲ್ಲ, ಇಲ್ಲೇ ಹೋಗ್ಬೇಕು ಬೊಮ್ಮನಹಳ್ಳಿ. ಬೊಮ್ಮನಹಳ್ಳಿ ಹತ್ರ ಹೋಗಿ ಟರ್ನ್ ಮಾಡ್ಕೊಂಡು ಬರ್ಬೇಕು ಆ ಕಡೆ ರೋಡಿಗೆ. ಅದು ಇಲ್ಲಿ ಆಪೋಸಿಟಲ್ಲಿ ಒಂದು ದಾರಿ ಇದೆ, ಅದೇ ಬೆಳಗ್ಗೆ ಹೋಗಿದ್ದೆ, ತೋರಿಸ್ತೀನಿ ನಾನು. ಇನ್ನೊಂದೇನೆಂದರೆ ಈ ಲಾಕ್ಸ್ ಮಾಡೋರಿಗೆ ಹೆಲ್ಮೆಟ್ ಹಾಕೊತಾರಲ್ಲ, ಒಂದು ಸೇಫ್ಟಿ. ಫಸ್ಟ್ ಆದರೆ ಕೆಲವರು ಹೆಲ್ಮೆಟ್ ಹಾಕ್ತಿಲ್ಲ, ಈ ಲಾಕ್ಸ್ ಮಾಡೋಕ್ಕಂತ. ಈಗ ನಮ್ಮ ಸೇಫ್ಟಿ ನಾವು ನೋಡ್ಕೋಬೇಕು. ಲಾಸ್ಟ್ ಟೈಮ್ ಅದು ಯಾವುದೋ ವೀಡಿಯೋ ನೋಡಿದೆ, ಆವಾಗಿಂದ ನಾನು ಹೆಲ್ಮೆಟ್ ಹಾಕ್ತಾಯಿದ್ದೀನಿ. ಆ್ಯಕ್ಸಿಡೆಂಟ್ ಆಗಿರೋದು ನೋಡಿದೆ ನಾನು ಲಾಸ್ಟ್ ಟೈಮು. ಯಪ್ಪ, ಹೆಲ್ಮೆಟ್ ಇದ್ದಿದ್ದಕ್ಕೆ ಬಚಾವಾದ ಅವನು, ಇಲ್ಲಾಂದರೆ ಅಷ್ಟೇ. ಆದ್ದರಿಂದ ನಾನು ಈಗ ಹೆಲ್ಮೆಟ್ ಹಾಕ್ತಾಯಿದ್ದೀನಿ. ಹಿಂದೆ ನೋಡಿ ಬೂದಾಳು ತೆಗ್ದಿದ್ದಾರೋ ಇಲ್ಲ ಗೋಬಿ? ತೆಗ್ದಿದ್ದಾರೆ. ನೋಡೋಣ, ಗೋಬಿ ಅಂಗಡಿ ಹತ್ರ ಹೋಗೋಣ. ಒಂದು 3 ಪಾರ್ಸೆಲ್ ತಗೊಂಡು ಮನೆಗೆ ಪಾಪ ಅಮ್ಮ ತಗೋಬಾ ಅಂತ ಹೇಳಿದರು, ಹಾಗಾಗಿ ತಗೊಂಡು ಹೋಗೋಣ.